ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಹೊಟ್ಟೆಗೆ ತಂಪು, ಬಾಯಿಗೆ ರುಚಿಯನ್ನು ಕೊಡುವಂತಹ ಕರಾವಳಿಯ ವಿಶೇಷ ಮೆಂತ್ಯ ಗಂಜಿ ರೆಸಿಪಿಯನ್ನು ನಿಮಗೆ ಮಾಡಿ ತೋರಿಸ್ತಾ ಇದ್ದೇನೆ. ಈ ವಿಡಿಯೋಗಾಗಿ ನನ್ನ ವ್ಯೂವರ್ಸ್ ಬದ್ರಿನಾರಾಯಣ ಹನ್ಸೋಗೆ, ಜಯರಾಮ ಎಸ್ ನಾಯಕ್, ವಿಜಯಕುಮಾರ್ ರಿಕ್ವೆಸ್ಟ್ ಮಾಡಿಕೊಂಡಿದ್ರು. ಹಾಗೆ ಅವರಿಗಾಗಿ ಮತ್ತು ನನ್ನ ಎಲ್ಲ ವೀಕ್ಷಕರಿಗಾಗಿ ಈ ಆರೋಗ್ಯಕರವಾದ ರುಚಿಯಾದ ಅಡುಗೆ. ಮೊದಲು ಅರ್ಧ ಕಪ್ ಬೆಳ್ತಿಗೆ ಅಕ್ಕಿಯನ್ನು ತೊಳ್ಕೊಂಡು ಕುಕ್ಕರಿಗೆ ಹಾಕಿದ್ದೇನೆ. ಇದಕ್ಕೆ ಮೂರನೇ ಬಾರಿ ತೆಗೆದಂತಹ ತೆಂಗಿನ ಹಾಲು 1.5 ಕಪ್ ಹಾಕ್ಕೊಂಡಿದ್ದೇನೆ. 1/4 ಟೀ ಚಮಚ ಉಪ್ಪನ್ನು ಹಾಕ್ಕೊಂಡು ಒಂದು ಸಲ ಇದನ್ನ ಮಿಕ್ಸ್ ಮಾಡ್ಕೊಳ್ಬೇಕು. ತೆಂಗಿನ ಹಾಲು ಇಲ್ಲ ಅಂದರೆ ಅದರ ಬದಲಿಗೆ ನೀರನ್ನೇ ಹಾಕಿ ಮಾಡ್ಕೊಳ್ಬೋದು. ದೊಡ್ಡ ಉರಿಯಲ್ಲಿ 2 ಸೀಟಿಯಲ್ಲಿ ಇದನ್ನ ಈಗ ಬೇಯಿಸ್ಕೊಂಡಿದ್ದೇನೆ. ಈಗ ಅರ್ಧ ಟೀ ಚಮಚ ಮೆಂತೆ ಬೀಜ ಅರ್ಧ ಗಂಟೆ ನೆನೆಸಿರುವಂಥದ್ದು ನೀರು ಸಮೇತ ಹಾಕ್ಕೊಂಡಿದ್ದೇನೆ. ಎರಡನೇ ಬಾರಿ ತೆಗೆದಂತಹ ತೆಳು ಹಾಲು ಅರ್ಧ ಕಪ್ ಹಾಕ್ಕೊಂಡಿದ್ದೇನೆ. ಅದೇ ಬೌಲಿಗೆ ಅರ್ಧ ಕಪ್ ನೀರನ್ನು ಹಾಕ್ಕೊಂಡು ನಂತರ 4 ಸೀಟಿಯಲ್ಲಿ ದೊಡ್ಡ ಉರಿಯಲ್ಲಿ ಇದನ್ನೀಗ ಬೇಯಿಸ್ಕೊಂಡಿದ್ದೇನೆ. ಒಟ್ಟಾರೆ 6 ಸೀಟಿಯಲ್ಲಿ ಬೇಯಿಸ್ಕೊಂಡಿದ್ದೇನೆ. ಮೆದುವಾಗಿ ಬೇಯಬೇಕು, ಅದು ಗಟ್ಟಿ ಇರಬಾರ್ದು ಅನ್ನ. ನೋಡಿ, ಈಗ ಹದವಾಗಿ ಬೆಂದಿದೆ. ಈ ಹದದಲ್ಲಿ ಅನ್ನ ಅಂದರೆ ಗಂಜಿ ಬೆಂದಿರಬೇಕು. ನಂತರ ಇದಕ್ಕೆ ಅರ್ಧ ಕಪ್ ಬೆಲ್ಲ, 1/4 ಕಪ್ ನೀರನ್ನು ಹಾಕ್ಕೊಂಡು ಬೆಲ್ಲ ಪೂರ್ತಿ ಕರಗುವರೆಗೆ ಕುದಿಸ್ಕೊಳ್ಬೇಕು. ಪಾಕ ಬರಲಿಕ್ಕೆ ಇಲ್ಲ. ಇಲ್ಲೂ ಬೆಲ್ಲದಲ್ಲಿ ಕಸ ಇದ್ದರೆ ಶೋಧಿಸಿ ಹಾಕಲಿಕ್ಕೆ ಬೇಕಾಗಿ ಮಾತ್ರ ಬೆಲ್ಲವನ್ನು ಕರಗಿಸ್ತಾ ಇರೋದು, ಇಲ್ಲಾಂದರೆ ಗಂಜಿಗೆ ಡೈರೆಕ್ಟಾಗಿ ಹಾಕಿ ಇದನ್ನ ಕರಗಿಸ್ಕೊಳ್ಬೋದು. ಬೆಲ್ಲ ಕರಗಿದೆ. ನಂತರ ಬೇಯಿಸಿದ ಗಂಜಿಯನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ಕರಗಿದ ಬೆಲ್ಲದ ನೀರನ್ನು ಕೂಡ ಹಾಕ್ಕೊಂಡು ಒಂದು ಸಲ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ತುಂಬ ದಪ್ಪ ಉಂಟು ಅನಿಸಿದರೆ ಇದಕ್ಕೆ ನೀರು ಅಥವಾ ತೆಂಗಿನ ಹಾಲು, ತೆಳು ಹಾಲು ಇದ್ದರೆ ಹಾಕ್ಕೊಳ್ಬೋದು. ಮಧ್ಯಮ ಮತ್ತು ಸಣ್ಣ ಉರಿಗೆ ಅಡ್ಜಸ್ಟ್ ಮಾಡಿಕೊಂಡು ಒಂದು 5 ನಿಮಿಷ ಇದನ್ನೀಗ ಕುದಿಸ್ಕೊಂಡಿದ್ದೇನೆ. ನೋಡಿ, ಈ ಹದದಲ್ಲಿ ಉಂಟು ಈಗ. ಇದಕ್ಕಿಂತ ಜಾಸ್ತಿ ಗಟ್ಟಿ ಇರಬಾರ್ದು, ಅಂದರೆ ತಿನ್ನಲಿಕ್ಕೆ ಚೆಂದಾಗಿ ಇರುವುದಿಲ್ಲ. 1 ಟೀ ಚಮಚ ಏಲಕ್ಕಿ ಪುಡಿ ಹಾಕ್ಕೊಂಡಿದ್ದೇನೆ. ನಂತರ 1 ಕಪ್ ದಪ್ಪ ಹಾಲು, ಶುರುವಿಗೆ ತೆಗೆದಂತಹ ತೆಂಗಿನ ಹಾಲನ್ನು ಹಾಕ್ಕೊಂಡಿದ್ದೇನೆ. ಚೆನ್ನಾಗಿ ಇದನ್ನ ಈಗ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಈ ಸ್ಥಿರತೆಯಲ್ಲಿ ಈ ಹದದಲ್ಲಿ ಇರಬೇಕು ಗಂಜಿ. ಈ ಹದದಲ್ಲಿ ಇದ್ದರೆ ಸರಿಯಾಗಿ ಬರ್ತದೆ. ಒಂದು ವೇಳೆ ನಿಮಗೆ ದಪ್ಪ ಇದೆ ಅನಿಸಿದರೆ ಸ್ವಲ್ಪ ನೀರು ಅಥವಾ ತೆಂಗಿನ ಹಾಲನ್ನು ಹಾಕ್ಕೊಳ್ಬೇಕು. ಮುಚ್ಚಳ ಮುಚ್ಚಿ ಸಣ್ಣ ಉರಿಯಲ್ಲಿ ಅರ್ಧ ನಿಮಿಷ ಇದನ್ನೀಗ ಕುದಿಸ್ಕೊಂಡಿದ್ದೇನೆ. ದಪ್ಪ ಹಾಲು ಹಾಕಿ ಜಾಸ್ತಿ ಹೊತ್ತು ಕುದಿಸಬಾರ್ದು. ಸ್ಟವ್ ಆಫ್ ಮಾಡ್ಕೊಂಡಿದ್ದೇನೆ. ದಪ್ಪ ಹಾಲು ಹಾಕಿದ ಮೇಲೆ ಜಾಸ್ತಿ ಹೊತ್ತು ಕುದಿಸಿದರೆ ಎಣ್ಣೆ ಬಿಡಲಿಕ್ಕೆ ಶುರುವಾಗ್ತದೆ. ಸರಿಯಾದ ಹದದಲ್ಲಿದೆ, ಸರಿಯಾದ ಸ್ಥಿರತೆಯಲ್ಲಿದೆ ಗಂಜಿ. ಈಗ ತುಂಬ ರುಚಿಯಾಗಿ ಇರ್ತದೆ. ಇನ್ನು ಇದಕ್ಕೆ ಈಗ ಒಂದು ಒಗ್ಗರಣೆ ಮಾಡ್ಕೊಳ್ಳೋಣ. ಒಂದು ದೊಡ್ಡ ಚಮಚ ತುಪ್ಪಕ್ಕೆ 3 ದೊಡ್ಡ ಚಮಚದಷ್ಟು ಒಣ ಕೊಬ್ಬರಿ ಚೂರು, ನಂತರ 3 ಗೋಡಂಬಿ ಹಾಕ್ಕೊಂಡು ಸ್ವಲ್ಪ ಹುರ್ಕೊಳ್ತಾ ಇದ್ದೇನೆ. ಇದೆಲ್ಲ ಆಪ್ಷನಲ್. ಇದಕ್ಕೆ ಒಂಚೂರು ಡ್ರೈ ಫ್ರೂಟ್ಸ್ ಕೂಡ ಹಾಕ್ಕೊಳ್ತಾ ಇದ್ದೇನೆ. ಗಂಜಿನ ರೆಡಿ ಮಾಡಿಕೊಂಡು ಕೊನೆಗೆ ಒಂದು ಚಮಚ ತುಪ್ಪವನ್ನು ಹಾಕ್ಕೊಂಡು ತಿನ್ನಲಿಕ್ಕೂ ಕೂಡ ಚೆನ್ನಾಗಿ ಇರ್ತದೆ.
ಈಗ ಇಲ್ಲಿ ರುಚಿಯಾದ ಗಂಜಿಯನ್ನು ಒಂದು ಪ್ಲೇಟಿಗೆ ಹಾಕ್ಕೊಳ್ತಾ ಇದ್ದೇನೆ. ಕೊನೆಗೆ ಇದಕ್ಕೆ ಮತ್ತೆ ನಾವು ಈಗಾಗಲೇ ತುಪ್ಪದಲ್ಲಿ ಹುರ್ಕೊಂಡಂತಹ ಗೋಡಂಬಿ, ಒಣ ಕೊಬ್ಬರಿ ಚೂರು, ಡ್ರೈ ಫ್ರೂಟ್ಸ್ ಹಾಕ್ಕೊಳ್ತಾ ಇದ್ದೇನೆ. ಹುರ್ಕೊಳ್ಳದ ಡ್ರೈ ಫ್ರೂಟ್ಸ್ ಕೂಡ ಒಂಚೂರು ಹಾಕ್ಕೊಂಡಿದ್ದೇನೆ, ಆರೋಗ್ಯಕರವಾಗಿ ಇರಲಿ ಮತ್ತು ಚೆಂದ ಕಾಣಲಿ ಅಂತ. ಕೊನೆಗೆ ಒಂದು ದೊಡ್ಡ ಚಮಚದಷ್ಟು ತುಪ್ಪವನ್ನು ಕೂಡ ಹಾಕ್ಕೊಂಡಿದ್ದೇನೆ. ತುಂಬಾ ರುಚಿಯಾಗಿ ಇರ್ತದೆ, ನೀವು ಟ್ರೈ ಮಾಡಿ. ಧನ್ಯವಾದಗಳು.